ನಮಸ್ಕಾರ ಸ್ನೇಹಿತರೆ, ಶಿವಶಂಕರ್ ಮಗಜಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ನಮ್ಮದು ತಿರುಪತಿ ಎರಡನೇ ದಿನದ್ದು ಪಾದಯಾತ್ರೆ. ಬೆಳಿಗ್ಗೆ ಮೂರು ಗಂಟೆಗೆ ಎಲ್ಲರೂ ಎದ್ದು ರೆಡಿ ಆಗ್ತೀವಿ. ರೆಡಿ ಆದಮೇಲೆ ಎಲ್ಲರಿಗೂ ನಮ್ಮ ಗುರುಸ್ವಾಮಿಗಳು ನಾಮಧಾರಣೆ ಮಾಡ್ತಾರೆ. ನಾಮಧಾರಣೆ ಆದಮೇಲೆ ಪ್ರಾರ್ಥನೆ ಮಾಡಿ ಪಾದಯಾತ್ರೆ ಶುರು ಮಾಡ್ತೀವಿ ನಾವು. ಒಬ್ಬೊಬ್ಬರಾಗಿ ನಾಮಧಾರಣೆ ಮಾಡ್ಕೋತಿದ್ದಾರೆ. ನಾವು ಬೆಂಗಳೂರಿಂದ ಪಾದಯಾತ್ರೆ ಬಿಟ್ಟಿದ್ದು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು. ಮಾರನೇ ದಿನ ವೈಕುಂಠ ಏಕಾದಶಿ ಇತ್ತು. ನಾವು ಹಾಲ್ಟ್ ಆಗ್ತೀವಲ್ಲ ಛತ್ರ, ಆ ರೋಡಲ್ಲಿ ಒಂದು ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಬಹಳ ಅದ್ಧೂರಿಯಾಗಿ ಅಲಂಕಾರ ಮಾಡಿದರು. ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಅಷ್ಟು ಬೆಳಿಗ್ಗೆನೆ ತುಂಬ ಜನ ಭಕ್ತರು ಕ್ಯೂನಲ್ಲಿ ನಿಂತಿದ್ರು. ನಾವು ಹೋಗಿ ದರ್ಶನ ಮಾಡ್ಕೊಂಡು ಬಂದರೆ ಲೇಟ್ ಆಗುತ್ತೆ ಅಂತ ನಾವು ಹೊರಗಡೆಯಿಂದನೇ ನಮಸ್ಕಾರ ಮಾಡಿ ಹೋದ್ವಿ. ನಾನು ಒಂದು ಶಾರ್ಟ್ ವಿಡಿಯೋ ಮಾಡಿದ್ದೆ ಅಷ್ಟೇ ಅಲ್ಲಿ. ಈಗ ನಾಮಧಾರಣೆ ಮಾಡಿಸ್ಕೊತಾ ಇದ್ದಾರಲ್ಲ, ಅವರ ಹೆಸರು ನರೇಂದ್ರ ಅಂತ. ಇವರು ಶ್ರಾವಣ ಮಾಸದಲ್ಲಿ ತಿರುಪತಿಗೆ ಪಾದಯಾತ್ರೆ ಹೋಗಿ ಬಂದಿದ್ರು. ಈಗ ನಮ್ಮ ಜೊತೆಗೆ ಮತ್ತೆ ಪಾದಯಾತ್ರೆಗೆ ಬಂದಿದ್ರು. ನಾಲ್ಕೂವರೆ ತಿಂಗಳಲ್ಲಿ ಎರಡು ಸಾರಿ ತಿರುಪತಿ ಪಾದಯಾತ್ರೆ ಇವರು. ಇವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೊದಲನೇ ಸಾರಿ ನಮ್ಮ ಜೊತೆ ಪಾದಯಾತ್ರೆಗೆ ಬಂದಿದ್ರು.
ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಈಗ ಎಲ್ಲರೂ ರೆಡಿಯಾಗಿ ನಮ್ಮ ಗುರುಸ್ವಾಮಿಗಳು ಈಗ ಎಲ್ರಿಗೂ ನಾಮಧಾರಣೆ ಆಗ್ತಾ ಇದೆ.
ಇದು ಎರಡನೇ ಸಾರಿ ಈಗ ಬಂದಿರೋದು.
ಎಲ್ಲರೂ ನಾಮಧಾರಣೆ ಆದಮೇಲೆ ಪ್ರಾರ್ಥನೆ ಮಾಡಿ ಹೊರಡ್ತೀವಿ ಪಾದಯಾತ್ರೆಗೆ. ಆಮೇಲೆ
ಬೇಗ ಬೇಗ ಬೇಗ.
ಬನ್ನಿ, ಕಾಫಿ ತಗೊಳ್ಳಿ.
ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಕಲ್ಯಾಣಭೂತಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮೋ. ಓಂ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀ ಕೃಷ್ಣಾಯ ಗೋವಿಂದಾಯ ಗೋಪಿಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಮಂತ್ರ ಯಂತ್ರ ತಂತ್ರ ಔಷಧಿ ಅಸ್ತ್ರಶಸ್ತ್ರಾಣಿ ಸಂಹಾರ ಸಂಹಾರ ಮೃತ್ಯೋರ್ಮೋಚಯ ಮೋಚಯ ಆಯುರ್ವರ್ಧಯ ವರ್ಧಯ ಶತ್ರು ನಾಶಯ ನಾಶಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತಜ್ವಾಲ ಪರಿದ ವೆಂಕಟರಮಣ ಸ್ವಾಮಿ ಪಾದ ಗೋವಿಂದ
ಗೋವಿಂದ,
ಅಲಿವೇಲ್ ಮಂಗಮ್ಮ ಪಾದ ಗೋವಿಂದ
ಗೋವಿಂದ,
ಲಕ್ಷ್ಮೀ ರಮಣ ಪಾದ ಗೋವಿಂದ
ಗೋವಿಂದ,
ಗರುಡ ವಾಹನ ರಮಣ ಪಾದ ಗೋವಿಂದ ಆಂಜನೇಯ ವರದ ಪಾದ ಗೋವಿಂದ ಲಕ್ಷ್ಮೀ ನರಸಿಂಹ ಸ್ವಾಮಿ ಪಾದ ಗೋವಿಂದ ಶ್ರೀಮನ್ನಾರಾಯಣ ಪಾದ ಗೋವಿಂದ ಶ್ರೀದೇವಿ ಭೂದೇವಿ ರಮಣ ಪಾದ ಗೋವಿಂದ
ಗೋವಿಂದ, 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 ಗೋವಿಂದ,
ಚಕ್ರ ಗದಾಧರ ರಮಣ ಪಾದ ಗೋವಿಂದ ಆಪದ್ ಬಾಂಧವ ರಮಣ ಪಾದ ಗೋವಿಂದ ವಸಂತ ವಲ್ಲಭರಾಯ ಸ್ವಾಮಿ ಪಾದ ಗೋವಿಂದ ಶ್ರೀ ವೆಂಕಟೇಶ್ವರ ಸ್ವಾಮಿ ಪಾದ ಗೋವಿಂದ ಗರುಡ ವಾಹನ ರಮಣ ಪಾದ ಗೋವಿಂದ ಆಂಜನೇಯ ವರದ ಪಾದ ಗೋವಿಂದ
ಗೋವಿಂದ, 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 ಗೋವಿಂದ,
ವೆಂಕಟಾಚಲಪತಿ ಪಾದ ಗೋವಿಂದ
ಗೋವಿಂದ, ಗೋವಿಂದ, ಗೋವಿಂದ.
ಗೋವಿಂದ ಗೋವಿಂದ.
ಬೆಳಿಗ್ಗೆ ಎಂಟೂವರೆಗೆ ತಿಂಡಿ ಮಾಡ್ತೀವಿ. ಬೆಂಗಳೂರು ತಿರುಪತಿ ಹೈವೇ ರೋಡು ಎಡಭಾಗದಲ್ಲಿ ಒಂದು ಗಣೇಶನ ದೇವಸ್ಥಾನ ಬರುತ್ತೆ. ಅಲ್ಲಿ ಎಲ್ಲರೂ ಒಟ್ಟಿಗೆ ಕೂತು ತಿಂಡಿ ತಿಂತೀವಿ. ನಾವು ಮೊದಲನೇ ದಿನ ಹಾಲ್ಟ್ ಆಗಿರ್ತೀವಲ್ಲ, H J S S convention ಹಾಲ್ನಿಂದ ಈ ಗಣೇಶನ ದೇವಸ್ಥಾನಕ್ಕೆ ಹದಿನೈದು ಕಿಲೋಮೀಟರ್ ದೂರ.
ಚಾಟ್ ಕಪಡ ಸಬ್ಜಿ ಕಾಡ್ಕೊಂಡು ಫುಲ್ಲ ಕಳಿಯ ನಾ ದಾದಾ ಬಿಡಬೇಕಾ ಮೇನ ನಾ ನಾ ನಾ.
ಎಲ್ರಿಗೂ ಕವರ್ ಮಾಡಬೇಕು ವಿಡಿಯೋ ಮಾಡ್ಬೇಕಾರೆ.
ನೋಡಪ್ಪ, ನಾವು ಊಟಕ್ಕೆ ಬಡಿಸ್ತೀವಿ ಯಾವಾಗ್ಲೂ, ನಮ್ಗೆ ಅದೇ ಸೇವೆ.
ಈ ಸೇವೆಗೆ ಬರ್ತಾರೆ ಯಾವಾಗಲೂ ಎಲ್ಲರೂ.
ಹಾ, ಸೇವೆಗೆ ಬರ್ತೀವಿ. ಒಟ್ಟಲ್ಲಿ ನಡೆದಿದ್ದೀವಿ padayatre ಎಷ್ಟಾಗುತ್ತೋ ಅಷ್ಟು ನಡಿತೀವಿ, ಸೇವೆ ಮಾಡ್ತೀವಿ.
ಸೇವೆ ಮಾಡ್ಕೊಂಡು ಬರ್ತಾ ಇರ್ತಾರೆ.
ಏಕಳ ಏಕಳ ಏಕಾದಶಿ ಏಕಳ ದ್ವಾದಶಿ दोन वेळा, तीन दिवस तीन वेळा. पाचवा दिवस पाच वेळा, पाचवा दिवस पाच वेळा.
ಈಶಾ ಅಮ್ಮ ಮತ್ತು ಅವ್ರ ಮಗ ಇಬ್ಬರು ತಿಂಡಿ ತಿಂದು ಆಗಲೇ ರೆಡಿಯಾಗಿದ್ದರು ಹೊರಗಡೆ ಇನ್ನು ಪಾದಯಾತ್ರೆ ಶುರು ಮಾಡೋಕ್ಕೆ. ನಾನು ವಿಡಿಯೋ ಮಾಡ್ತಾ ಇದ್ದೆ, ಕವರ್ ಮಾಡ್ತಾ ಇದ್ದೆ ಆಗ. ನಮ್ಮ ಗುರುಸ್ವಾಮಿಯವ್ರ ಕಾರ್ ಕೂಡ ಇಲ್ಲೇ ನಿಂತಿದೆ. ಎಲ್ಲರೂ ತಿಂಡಿ ಆದಮೇಲೆ ತಟ್ಟೆ ಎಲ್ಲ ತೊಳೆದ್ಬಿಟ್ಟು ಇಟ್ಬಿಟ್ಟು ಮತ್ತೆ ಒಳಗಡೆ ಪಾದಯಾತ್ರೆ ಶುರು ಮಾಡೋದು. ಅಮ್ಮ ಮಾತಾಡ್ತಾ ನಿಂತಿದ್ರು ಇನ್ನೂ ಅಲ್ಲೇ ಹೊರಗಡೆನೆ. ದೇವಸ್ಥಾನ ನಾನು ಎಷ್ಟೋ ಸರಿ ಹೋಗಿದ್ದೀನಿ, ದೇವಸ್ಥಾನ ವಿಡಿಯೋನೇ ಮಾಡಿರಲಿಲ್ಲ ಸರಿಯಾಗಿ. ಹೋದ ವರ್ಷ ತೆಗ್ದಿದ್ದೆ ಅನಿಸುತ್ತೆ ವಿಡಿಯೋ, ಮಾಡಿದ್ದೆ ವಿಡಿಯೋ ಹೋದ ವರ್ಷ ಕೂಡ. ಆದರೆ ಮ್ಯಾಪಲ್ಲಿ ನಾನು ಈ ದೇವಸ್ಥಾನ ಹಾಕೇ ಇರಲಿಲ್ಲ. ಅದಕ್ಕೆ ಈ ಸಾರಿ ಸ್ವಲ್ಪ ಎಲ್ಲ ಫೋಟೋ ತೆಗೆದು ಗೂಗಲ್ ಮ್ಯಾಪಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದೆ, ಗೊತ್ತಾಗಲಿ ಎಲ್ರಿಗೂ ಅಂತ. ಗೇಟು ಪಕ್ಕದಲ್ಲಿ ಒಂದು ದೊಡ್ಡ ಗೇಟು ಕೂಡ ಇದೆ. ಎಲ್ಲರೂ ಕೂತವ್ರೆ, ಪಾದಯಾತ್ರೆ ಶುರು ಮಾಡೋಣ ಅಂತ ಆಚೆ ಎಲ್ಲ ತಿಂಡಿ ಆದವರೆಲ್ಲ ನಿಂತವ್ರೆ ಹೊರಡೋಕೆ ಪಾದಯಾತ್ರೆ. ಹೈವೇ ರೋಡ್ ಇದು. ಎಲ್ಲರೂ ನೋಡ್ತಾ ಇದ್ದಾರೆ, ಇನ್ನೂ ಯಾರೂ ಬಂದಿಲ್ವಲ್ಲ ಹೊರಡೋಕೆ ಅಂತ ಕಾಯ್ತಾ ಇದ್ದಾರೆ ತಿಂಡಿ ಮಾಡಿ ಕೂತ್ಕೊಂಡು. ಇವರು ಹೊಸೊಬ್ರು, ಇವ್ರ ಹೆಸರು ಪಂಪೋಜಿ ರಾವ್ ಅಂತ. ಇದೇ ಮೊದಲನೇ ಸಾರಿ ಬಂದಿರೋದು ಇವರು ಪಾದಯಾತ್ರೆಗೆ. ಅವರು ಮುನ್ನಾ ಅಂತ ಇದ್ದಾರೆ, ಅವ್ರಿಗೆ ಪರಿಚಯ ಆಗಿ ಈ ಸರಿ ಅವ್ರು ಕರ್ಕೊಂಬಂದಿರೋದು. ತುಂಬ ವರ್ಷಗಳಿಂದ ಅವರು ಅನ್ಕೊತಾ ಇದ್ರಂತೆ ತಿರುಪತಿಗೆ ಒಮ್ಮೆ ಪಾದಯಾತ್ರೆ ಹೋಗಬೇಕು ಅಂತ. ಈ ಸಾರಿ ಇವ್ರಿಗೆ ಅದು ಅದೃಷ್ಟ ಬಂದಿದೆ ಪಾದಯಾತ್ರೆ ಮಾಡೋದು. ಇವ್ರಿಗೆ ಕಾಲು ತುಂಬಾ ನೋಯ್ತಂತೆ ಹೇಳಿದ್ರು. ಆದರೂ ಅವರು ಎಲ್ಲರೂ ನಮಗೆ ನಡೆಸಿದ್ರಿ, ಒಂಚೂರು ಏನೂ ಅನಿಸೇ ಇಲ್ಲ ಅಂತ ಹೇಳ್ತಿದ್ರು ಕೊನೆಯಲ್ಲಿ.
ಮಧ್ಯಾಹ್ನದ ಊಟ ನಾವು ಹೆಚ್ ಪಿ ಪೆಟ್ರೋಲ್ ಪಂಪ್ನಲ್ಲಿ ಮಾಡ್ತೀವಿ. ಈ ಹೆಚ್ ಪಿ ಪೆಟ್ರೋಲ್ ಪಂಪ್ ನರಸಾಪುರದಿಂದ ಬಿಟ್ಟು ಸ್ವಲ್ಪ ಮುಂದೆ ಹೋದರೆ ಎಡಗಡೆಗೆ ಬರುತ್ತೆ. ನಾವು ಪ್ರತಿ ವರ್ಷವೂ ಮಧ್ಯಾಹ್ನದ ಊಟ ಇಲ್ಲೇ ಮಾಡೋದು. ನಾವು ಇಲ್ಲಿ ಬರೋಕೆ ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು ಇಲ್ಲಿ ಊಟ ಮಾಡಬೇಕಾದ್ರೆ. ಸ್ವಲ್ಪ ಲೇಟ್ ಆಗೋಯ್ತು ಈ ಸರಿ. ಹೋದ ವರ್ಷ ಎಲ್ಲ ಸ್ವಲ್ಪ ಬೇಗನೆ ಬಂದಿದ್ವಿ. ಈ ವರ್ಷ ನಾವು ಎಲ್ಲ ಕಡೆ ಸ್ವಲ್ಪ ಲೇಟು. ಅಂದರೆ ನಮ್ಗಿಂತ ಮುಂದೆ ಎಲ್ಲರೂ ಹೊರಟೋಗಿದ್ರು. ನಮ್ಮ ಅಂದರೆ ನಮ್ಮ ಗ್ರೂಪ್ನವರು, ಅಂದರೆ ನಾವು ನಾಲ್ಕೈದು ಜನ ಸ್ವಲ್ಪ ಎಲ್ಲ ಕಡೆ ಲೇಟಾಗೇ ಹೋಗ್ತಾ ಇದ್ದಿದ್ದು, ಹಿಂದ್ಗಡೆ ಇದ್ವಿ ಎಲ್ಲರೂ.
ನಮ್ಮ ಭಟ್ರಪ್ಪ ಫೇಮಸ್ಸು.
ನಾವು ಪ್ರತಿ ವರ್ಷ ಇಲ್ಲಿ ಹೆಚ್ ಪಿ ಪೆಟ್ರೋಲ್ ಬಂಕಲ್ಲಿ ನಮಗೆ ಊಟಕ್ಕೆ ಸ್ಥಳ ಕೊಡ್ತಾರೆ, ಸ್ಥಳಾವಕಾಶ ಮಾಡಿಕೊಡ್ತಾರೆ. ಇವರು ಪೆಟ್ರೋಲ್ ಬಂಕ್ ಮಾಲೀಕರು. ಸರ್, ನಿಮ್ಮ ಹೆಸರು ಹೇಳಿ.
ಸರ್, ತಿಲಕ್ ಬಾಬು ಅಂತ.
ಇವರು ಪ್ರತಿ ವರ್ಷ ನಮಗೆ ಇಲ್ಲಿ ಊಟದ ಇದು ಮಾಡ್ತಾರೆ, ಜಾಗ ಕೊಡ್ತಾರೆ ನಮಗೆ ಪೆಟ್ರೋಲ್ ಬಂಕಲ್ಲಿ. ಹಾಂ,
ಹಾಂ, ಯೂಟ್ಯೂಬರಾ? Okay okay, very good.
ನಮಗೆ ಎಂಟು ವರ್ಷಗಳಿಂದ ಈ ಹೆಚ್ ಪಿ ಪೆಟ್ರೋಲ್ ಬಂಕಲ್ಲಿ ನಮಗೆ ಊಟ ಮಾಡೋಕ್ಕೆ ಸ್ಥಳಾವಕಾಶ ಮಾಡಿಕೊಡ್ತಾರೆ ಈ ಪೆಟ್ರೋಲ್ ಬಂಕ್ ಮಾಲೀಕರು. ಇವರ ಹೆಸರು ತಿಲಕ್ ಬಾಬು ಅಂತ. ಇವರಿಗೆ ನಮ್ಮ ಎಸ್ ಎಸ್ ಕೆ ತಿರುಪತಿ ತಿರುಮಲ ಪಾದಯಾತ್ರೆ ಸಮಿತಿ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತೀವಿ ನಾವು.
ನಮ್ಮ ಎಸ್ ಎಸ್ ಕೆ ತಿರುಪತಿ ಪಾದಯಾತ್ರೆ ಸಮಿತಿಯ ಗುರುಸ್ವಾಮಿಯವರ ಜೊತೆಯಲ್ಲಿ ಹೆಚ್ ಪಿ ಪೆಟ್ರೋಲ್ ಬಂಕ್ ಮಾಲೀಕರು ಕೂಡ ಇದ್ದಾರೆ. ಅವ್ರ ಜೊತೆಯಲ್ಲಿ ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ನಮ್ಮ ಗುರುಸ್ವಾಮಿ ತಿಳಿಸಿದ್ದಕ್ಕೆ ಈಗ ವಿಡಿಯೋ ಮಾಡೋಕ್ಕೆ ನನಗೆ ಅವ ಅವಕಾಶ ಸಿಕ್ತು. ತುಂಬ ಹೃದಯದ ಧನ್ಯವಾದಗಳು ಸರ್ ನಿಮಗೆ.
Welcome sir, most welcome.
Petrol pump ಮಾಲೀಕರಾದ ಶ್ರೀ ತಿಲಕ್ ಬಾಬು ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ವೆಂಕಟೇಶ್ವರ ಸ್ವಾಮಿಯು ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು, ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಎಂದು S S K Tirupati Tirumala padayatra ಸಮಿತಿ ವತಿಯಿಂದ ನಾವು ಪ್ರಾರ್ಥಿಸುತ್ತೇವೆ.
ಊಟ ಮಾಡ್ಕೊಂಬಿಡಿ.
ಆಯ್ತು.
ಆಮೇಲೆ
ಸ್ವಾಮಿ ಹೆಂಗ್ ಬಂದಿರೋ ಗೊತ್ತಾಗ್ಲಿಲ್ಲ, ಊಟ ಮಾಡ್ಬಿಟ್ರು ಅಂತಾರೆ, ಗೊತ್ತಾಗ್ತಾ ಇಲ್ಲ.
ಸ್ವಾಮಿ ತಗೊಳ್ಳಿ. ಹ್ಞೂ ಹ್ಞೂ ಈ ಅಕ್ಕ ಗೋಸ್ಕರ
ಅದೇ ಇವಾಗ ಪೆಟ್ರೋಲ್ ಬಂಕ್ ಮಾಲೀಕರಿಗೆ ಮಾತಾಡಿಸ್ವಿ, ಅವ್ರಿಗೆ ತುಂಬ ಹೃದಯನ ಧನ್ಯವಾದಗಳನ್ನ ತಿಳಿಸಿದ್ವಿ.
ಜಾಗನು ನಾವು ಬೋನು ಬಟ್ಟು.
ಸ್ವಲ್ಪ ಕ್ಲಿನಿಕ್ ಕರ್ಕೊಂಡು ಹೋಗ್ಬಿಟ್ಟು.
ಇವರು ಸೆಕೆಂಡ್ ಇವರು ಮಂಜುನ್ ಸೆಕೆಂಡ್ ಇಯರು ಪಾದ ಎರಡನೇ ವರ್ಷದ ಪಾದಯಾತ್ರೆ.
ಹಾಂ ಹಾಂ ಸೆಕೆಂಡ್ ಇಯರ್ ಬರ್ತಾರೆ ಸ್ವಾಮಿ. ಹಾಂ, ಹೌದು, padayatre.
ಇವ್ರ ಹೆಸರು ಮಂಜುನಾಥ್ ಅಂತ. ಇವ್ರಿಗೆ ಈ ಸರಿ ಸ್ವಲ್ಪ ಕಾಲಲ್ಲಿ ಬೊಬ್ಬೆಗಳು ಬಂದು ಬೊಬ್ಬೆ ಬಂದಿದೆ, ಆದರೂ ನಡೀತಾ ಇದ್ದಾರೆ.
ಬೊಬ್ಬೆ ಬೊಬ್ಬೆ ಬಂದ
ನಮ್ಮ ಚಿಕ್ಕ ಗುರುಸ್ವಾಮಿಯವರು, ಇವ್ರ ಹೆಸರು ನಾರಾಯಣ್ ಸಾ.
ನಮ್ಗೇನು ಕೇಳಲಿಲ್ಲ ಸ್ವಾಮಿ.
ನಮ್ಮ ಗುರು ಚಿಕ್ಕ ಗುರುಸ್ವಾಮಿಯವರ ಪಕ್ಕ ಇರೋರು ಈಶ್ವರ್ ಅಂತ ಅವ್ರ ಹೆಸರು. ಇವ್ರ ಹೆಸರು ಮಂಜುನಾಥ್, ಇವ್ರ ಹೆಸರು ರವಿ ಅಂತ.
ರವಿ ಅಂದ್ಬಿಟ್ಟು ಸ್ವಾಮಿ, ನಾಲ್ಕನೇ ವರ್ಷ ನಾನು ಪಾದಯಾತ್ರೆ ಮಾಡ್ತಾರ ಸ್ವಾಮಿ.
ಇವ್ರದ್ದು ನಾಲ್ಕನೇ ವರ್ಷದ ಪಾದಯಾತ್ರೆ.
ಹೌದೌದು ಸ್ವಾಮಿ.
ಇವ್ರ ಅಣ್ಣಂದಿರು ಬರ್ತಾರೆ, ಯಾರು ಬಂದಿಲ್ಲ ಅಂತ ಹೇಳಿ.
ಅಂದರೆ ಇವರು ಒಂದು ನಾಲ್ಕೈದು ಜನ ಅಣ್ಣ ತಮ್ಮಂದಿರು ಇದ್ದಾರೆ, ಎಲ್ಲರೂ ಬಂದಿರು ಒಂದು ಸಾರಿ.
ಇಲ್ಲ, ಈ ಸಲನೇ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿ ಬಂದಿಲ್ಲ, ನೆಕ್ಸ್ಟ್ ಇಯರ್ ಬರ್ತಾರೆ.
ಹಾಂ, ನೆಕ್ಸ್ಟ್ ಇಯರ್ ಬರ್ಬೋದು ಮತ್ತೆ.
ನೆಕ್ಸ್ಟ್ ಇಯರ್ ಬರ್ತಾರೆ.
ನಾವು ಬೆಳಿಗ್ಗೆ ತಿಂಡಿ ತಿಂತೀವಲ್ಲ ಗಣೇಶನ ದೇವಸ್ಥಾನ, ಅಲ್ಲಿಂದ ಈ ಹೆಚ್ ಪಿ ಪೆಟ್ರೋಲ್ ಪಂಪ್ಗೆ ಹದಿನಾಲ್ಕು ಕಿಲೋಮೀಟ್ರ್ ದೂರ ಪಾದಯಾತ್ರೆ. ಅಲ್ಲಿಂದ ಬಂದು ನಾವು ಇಲ್ಲಿ ಊಟ ಮಾಡಿ ಮತ್ತೆ ಇಲ್ಲಿಂದ ಒಂಬತ್ತು ಕಿಲೋಮೀಟ್ರು ನಾವು ಇನ್ನೂ ಮುಂದಕ್ಕೆ ಹೋಗಬೇಕು. ಇನ್ನೂ ಪಾದಯಾತ್ರೆ ಎರಡನೇ ದಿನದ್ದು ಪೂರ್ತಿ ಪಾದಯಾತ್ರೆ ಆಗುತ್ತೆ. ನಾವು ಹಾಲ್ಟ್ ಆಗೋದು ಕೋಲಾರ ಹತ್ರ bypass M R convention hall ಅಂತ ಬರುತ್ತೆ, ಅಲ್ಲಿ ಎರಡನೇ ದಿನದ್ದು ನಮ್ಮದು ಪಾದಯಾತ್ರೆ ಹಾಲ್ಟ್ ಆಗೋ ಜಾಗ ಅದು. ಒಟ್ಟು ಎರಡನೇ ದಿನದ್ದು ಪಾದಯಾತ್ರೆ ಹೊಸಕೋಟೆಯಿಂದ ನಾವು ಕೋಲಾರಕ್ಕೆ ಮೂವತ್ತೇಳು ಕಿಲೋಮೀಟ್ರ್ ದೂರ ಆಗುತ್ತೆ. ಎರಡನೇ ದಿನದ್ದು ಸ್ವಲ್ಪ ಲಾಂಗ್, ಅದು ತುಂಬ ದೂರನೇ ಅಂತ ಹೇಳ್ಬೋದು. ಎರಡನೇ ದಿನದ್ದು ಪಾದಯಾತ್ರೆ ಮೂವತ್ತೇಳು ಕಿಲೋಮೀಟ್ರು ಒಟ್ಟು. ಈ ಸಾರಿ ಪಾದಯಾತ್ರೆಗೆ ನಮ್ಮ ಜೊತೆ ಈಶ್ವರ್ ಅಂತ ಒಬ್ಬರು ಬಂದಿದ್ದರು. ಅವರು ಎಲ್ರಿಗೂ ಪಾದಯಾತ್ರೆಗೆ ಬಂದಿರೋರ್ಗೆ ಎಲ್ರಿಗೂ ಒಂದು ವೈಟ್ ಪ್ಯಾಂಟ್ ಸ್ಪಾನ್ಸರ್ ಮಾಡಿದ್ರು ಅವರು ಈ ಸಾರಿ ಎಲ್ರಿಗೂ. ನಮ್ಮ ಗುರುಸ್ವಾಮಿಗಳು ಪಾದಯಾತ್ರೆಗೆ ಬಂದಿರ್ತಾರಲ್ಲ, ಅವ್ರಿಗೆ ಕೆಲವ್ರಿಗೆ ಕಾಲು ನೋವು ಬರುತ್ತೆ, ನಡೆಯೋಕ್ಕೂ ಆಗೋದಿಲ್ಲ, ಅಷ್ಟು ನೋವಿರುತ್ತೆ. ಅವ್ರಿಗೆಲ್ಲ ಮಾಲಿಶ್ ಕೂಡ ಮಾಡ್ತಾರೆ ಎಲ್ರಿಗೂ ನಮ್ಮ ಗುರುಸ್ವಾಮಿಗಳು. ಈಗ ನೋಡಿ ಮಾಲಿಶ್ ಮಾಡ್ತಾ ಇದ್ದಾರೆ ಒಬ್ರಿಗೆ, ಎಲ್ರಿಗೂ ಮಾಡ್ತಾರೆ ಅವರು ಪ್ರತಿ ವರ್ಷನೂ ನಮ್ಮ ಗುರುಸ್ವಾಮಿಗಳು.
ಎಂ ಆರ್ ಕನ್ವೆನ್ಷನ್ ಹಾಲ್ಗೆ ನಾವು ಬಂದಾಗ ರಾತ್ರಿ ಎಂಟು ಗಂಟೆ ಆಗಿತ್ತು. ನಮಗಿಂತ ಮುಂಚೆ ಎಲ್ರೂ ಬೇಗನೆ ಹೊರಟೋಗಿದ್ರು. ಐದೂವರೆ ಆರು ಗಂಟೆ ಒಳಗಡೆ ಎಲ್ಲರೂ ಹೊರಟೋಗಿದ್ರು. ನಾವು ಐದು ಜನ ಹಿಂದೆ ಕೊನೆಯದಾಗಿ ಬಂದಿದ್ದು ಇಲ್ಲಿ ಎಂ ಆರ್ ಕನ್ವೆನ್ಷನ್ ಹಾಲ್ಗೆ. ಅವತ್ತೇ ರಾತ್ರಿ ಈಶ್ವರ್ ಅವರು ಎಲ್ರಿಗೂ ಪ್ಯಾಂಟ್ ಕೊಟ್ಟಿದ್ದು ರಾತ್ರಿ. ಅದ್ರ ಮೇಲೆ ಪಾದಯಾತ್ರೆ ಬಂದಿರೋರ ಹೆಸರುಗಳನ್ನ ಬರೆದಿದ್ರು. ಅವ್ರವ್ರ ಹೆಸರು ಕರೆದ್ಬಿಟ್ಟು ಎಲ್ರಿಗೂ ಕರೆದು ಕೊಡ್ತಾಯಿದ್ರು ಅವ್ರವ್ರಿಗೆ ಆ ಪ್ಯಾಂಟ್ಗಳನ್ನ. ರಾತ್ರಿ ಒಂಬತ್ತುವರೆಗೆ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ವಿ. ಊಟ ಮಾಡ್ತಾ ಇರ್ಬೇಕಾದ್ರೆ ನಾನು ಎಲ್ರದ್ದು ಒಂದು ವಿಡಿಯೋ ಮಾಡಿ ಆಮೇಲೆ ಊಟಕ್ಕೆ ಕೂತ್ಕೊಂಡೆ ನಾನು.
ಕೃಷ್ಣ ಸರ್ ಪ್ಯಾಂಟ್ ಕೊಟ್ಟಿದ್ದಾರೆ ಈ ವರ್ಷ.
ನಮಸ್ಕಾರ.
ಎಲ್ಲರಿಗೂ ಒಳ್ಳೇದಾಗಲಿ, ಆಯುರ್ವೇದ ಕೊಡ್ಲಿ, ಅಭಿವೃದ್ಧಿ ಆಯ್ತಾ ತಪ್ಪ. ನಮ್ಮ ಕ್ಷತ್ರಿಯ ಜನ, ಕ್ಷತ್ರಿಯ ಜನ ಕೊಡ್ತಿರೋದು ಪ್ಯಾಂಟು. ಹರಿಯ ಹರಿಯ.
ನಮಸ್ಕಾರ. ಆಯಿತು, ಬಜ್ಜಿ ಬಿಸಿ ಬಿಸಿ ಬಜ್ಜಿ ತಿಂದ್ವಿ ಅಲ್ಲ ಎಲ್ಲರೂ. ಆಶೆ. ರಾತ್ರಿ ಒಂಬತ್ತುವರೆಗೆ ಊಟ ಮಾಡಿ ಹತ್ತುವರೆಗೆಲ್ಲ ಎಲ್ಲರೂ ಮಲ್ಕೊಂಬಿಟ್ವಿ. ಮತ್ತೆ ಮೂರನೇ ದಿನದ ಪಾದಯಾತ್ರೆ ಶುರು ಮಾಡಬೇಕಲ್ಲ, ಬೆಳಿಗ್ಗೆನೆ ಮೂರು ಗಂಟೆಗೆ ಏಳಬೇಕು, ಎದ್ದು ರೆಡಿಯಾಗಿ ನಾಲ್ಕು ಗಂಟೆ ಅಷ್ಟರೊಳಗಡೆ ಬಿಡಬೇಕು ಪಾದಯಾತ್ರೆ ಮೂರನೇ ದಿನದ್ದು. ಪ್ರಿಯ ವೀಕ್ಷಕರೇ, ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್, ಸಬ್ಸ್ಕ್ರೈಬ್, ಕಾಮೆಂಟ್ ಮಾಡಿ. ಹೊಸೊಬ್ಬರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕೊಡಿ. ನಾನು ಅಪ್ಲೋಡ್ ಮಾಡೋ ಪ್ರತಿ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಧನ್ಯವಾದಗಳು ಎಲ್ಲರಿಗೂ.